ಅಲ್ಲ, ಮಿಲನ್ ಅವ್ರು ಹೇಳಿದ್ದೆ ಬೆಸ್ಟ್ ಕಾಂಪ್ಲಿಮೆಂಟು.
ಓಕೆ.
ಪ್ರೀಮಿಯರ್ ಶೋ ಮುಗಿದ ತಕ್ಷಣನೇ ಅವರು ಫಸ್ಟ್ ನನಗೆ ಹೇಳಿದ್ದು, ಸಾರ್ ಏನು ಆ್ಯಕ್ಚುಲಿ ಅವರು ಈ ಫಸ್ಟ್ ಕಟ್ ಎಲ್ಲ ನೋಡಿದ್ರು ಮನೇಲಿ, ಚಿಕ್ಕ ಇದರಲ್ಲಿ ಅವ್ರದ್ದು ಎಲ್ಲ ಫೀಡ್ಬ್ಯಾಕಿಗೆ ಅಂತ ತೋರಿಸಿದ್ದೆ.
ಹಾಂ ಓಕೆ. ಹ್ಞೂ.
ಅವಾಗ ಗೊತ್ತಾಗಿಲ್ಲ ಅವ್ರಿಗೆ ಅವಾಗ ಜಾಸ್ತಿ ಈ ಕೃಷ್ಣ ಕೃಷ್ಣ ಏನು ಇಂಪ್ಯಾಕ್ಟ್ ಮಾಡಿದ್ದಾನೆ ಅನ್ನೋದು ಗೊತ್ತಾಗಿರಲಿಲ್ಲ.
ಹಾಂ. ಹ್ಞೂ.
ಅಲ್ಲಿ ಒರಾಯನ್ ಮಾಲಲ್ಲಿ ಬಿಗ್ ಸ್ಕ್ರೀನಲ್ಲಿ ಕೃಷ್ಣಂದು ಆ ಹೇರ್ ಸ್ಟೈಲು ಅದು, ಆಮೇಲೆ ಕಲರ್ ಕರೆಕ್ಷನ್ ಎಲ್ಲ ಆಗಿತ್ತಲ್ಲ, ಮುಂಚೆ ನೋಡಿದ್ದೆಲ್ಲ ರಾ.
ಹಾಂ ಓಕೆ.
ಆಮೇಲೆ ನಿಮ್ಗೇನು ಆ ಬಿಗ್ ಸ್ಕ್ರೀನಲ್ಲಿ ತುಂಬ ಮ್ಯಾಗ್ನೆಟಿಕ್ಕು, ನಾನು ಆ ಲೆನ್ಸು ಅದು ಇದೆಲ್ಲ ಯೂಸ್ ಮಾಡಿದ್ವಲ್ಲ, ಆ ಕ್ಯಾರೆಕ್ಟ್ರು ಆಮೇಲೆ ಎಲ್ಲ ಮ್ಯಾಕ್ಸಿಮಮ್ ಕ್ಲೋಸಪ್ಸಲ್ಲಿ ಪ್ಲೇ ಮಾಡಿರೋದು.
ಕರೆಕ್ಟ್. ಕರೆಕ್ಟು.
ಯಾಕೆಂದರೆ is A manipulative ಗೈ, ಎದುರುಗಡೆ ಅವರನ್ನ ಮ್ಯಾನಿಪುಲೇಟ್ ಮಾಡಿ ಅವ್ನ ಕೆಲಸ ಮಾಡಿಸ್ಕೊಳ್ಳೋ ಕೆಲಸ ಕ್ಯಾರೆಕ್ಟರ್ ಅಲ್ವಾ.
ಹ್ಞೂ.
ಆ ಮ್ಯಾನಿಪುಲೇಷನ್ನು ಆಡಿಯನ್ಸ್ಗೂ ಆಗ್ತಾ ಇದೆ ಇವತ್ತು.
ಹಾಂ ಓಕೆ.
ಈಗ ಮಿಲನ್ ಅವರು ಆ್ಯಸ್ ಅನ್ ಆಡಿಯನ್ಸ್ ನೋಡಿರೋದಲ್ಲ, ಅದನ್ನು ನೋಡಿದಾಗ ಅವ್ರಿಗೆ ಅವ್ರಿಗೆ ಶಾಕ್ ಆಗ್ಬಿಟ್ಟಿದ್ದಾರೆ ಅವರು.
ಓಕೆ. ಹ್ಞೂ ಹ್ಞೂ.
ಅವರು ಅದು ಅವರೇ ಫಸ್ಟ್ ಹೇಳಿದ್ದು, ಏನು ಸರ್ ಹಿಂಗೆ ಕೃಷ್ಣ ನಂಗೆ ಹಿಂಗೆ ಕಾಣಿಸ್ತಾ ಇದ್ದಾನೆ, ನನಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿದ್ದು.
ಹ್ಞೂ.
ಕಾಣಿಸ್ತಾ ಇದ್ದಾರೆ ನನಗೆ, ಮತ್ತೆ ಅಗೇನ್ ಕ್ರಶ್ ಆಗ್ಬಿಡ್ತು ಅಂತ ಹೇಳಿದ್ರು. ಕೃಷ್ಣನ ಮೇಲೆ ನನಗೆ ಕ್ರಶ್ ಆಗೋಯ್ತು.
ಓಯ್, ಇದು ಒಳ್ಳೆ ಕಾಂಪ್ಲಿಮೆಂಟ್.
ಅಲ್ಲ, ಅಷ್ಟು ಒಬ್ಬ ವೈಫು ಆಲ್ರೆಡಿ ಇಷ್ಟು ವರ್ಷ ಟ್ರಾವೆಲ್ ಮಾಡಿ ಆದಮೇಲೆ ಸ್ಕ್ರೀನ್ ಮೇಲೆ ನೋಡಿ, ದಿನಾ ನೋಡೋ ಮುಖಾನ ಸ್ಕ್ರೀನ್ ಮೇಲೆ ನೋಡಿ ಕ್ರಶ್ ಆಗುತ್ತೆ ಅಂತಂದರೆ ಆ ಕ್ಯಾರೆಕ್ಟರ್ ಎಷ್ಟು ಇಂಪ್ಯಾಕ್ಟ್ ಮಾಡಿರ್ಬೋದು ಅಲ್ವಾ.
ಓಕೆ. ಕ್ರಶ್ ಆಗೋದು.
ಅದು ನನಗೆ I felt very happy. ಅಂದರೆ ಅಪ್ಪ ನಾವು ಇಷ್ಟು ವರ್ಕ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು.